ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ಇದು ಹಿಂದಿನ ವಿಡಿಯೋದ ಕಂಟಿನ್ಯೂ ವಿಡಿಯೋ ಆಗಿರುತ್ತೆ. ಅದೇ ನಾನು ಹೇಳ್ದಲ್ಲ, ನನ್ನ ಸ್ನೇಹಿತೆ ಮನೆಗೆ ಮನೆ ಒಕ್ಲಿಗೆ ಹೋಗಿದ್ದೆ ಅಂತ, ಅದರ ಕಂಟಿನ್ಯೂ ವಿಡಿಯೋ. ಹಿಂದಿನ ದಿನ ರಾತ್ರಿ ಹಾಲುಕ್ಸೋ ಕಾರ್ಯಕ್ರಮ, ಹಸುವನ್ನು ಒಳಗೆ ಕರ್ಕೊಂಬರುವಂಥದ್ದು, ಮತ್ತು ಹೋಮ ಪೂಜೆ ಎಲ್ಲ ತುಂಬ ಚೆನ್ನಾಗಿ ನಡೀತು. ಆಮೇಲೆ ಮಾರನೇ ದಿನ ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಮಾಡಿಬಿಟ್ಟು, ಜೊತೆಗೆ ಅವರ ಕುಲದೇವರಿಂದ ತಂದಂಥ ಪ್ರಸಾದವನ್ನು ಚಂಡೆ ಮೂಲಕ ಸ್ವಾಗತಿಸಿದ್ದು ಈ ರೀತಿ ಇತ್ತು. ಪ್ರಸಾದವನ್ನು ಚಂಡೆ ಮೂಲಕ ಮನೆಗೆ ತಂದು, ಆಮೇಲೆ ಪ್ರಸಾದವನ್ನು ಹೊತ್ತಿರುವಂಥವರ ಕಾಲು ತೊಳೆದು ಆರತಿ ಮಾಡಿ ಒಳಗೆ ಕರ್ಕೊಳ್ಳುವಂಥದ್ದು ಪದ್ಧತಿ. ಅದೇ ಕ್ರಮವನ್ನು ಅನುಸರಿಸಿ ಪ್ರಸಾದವನ್ನು ತಗೊಂಡೋಗಿ ಒಳಗಡೆ ಇಟ್ಬಿಟ್ಟು ಆಮೇಲೆ ಪೂಜೆ ಮಾಡಿದರು ಕೂಡ. ಅದು ಕೂಡ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಆವಾಗಲೇ ಹೇಳ್ದಲ್ಲ, ಪ್ರಸಾದನೆಲ್ಲ ಒಳಗಡೆ ತಂದುಬಿಟ್ಟು ಅದಕ್ಕೆ ನಿಗದಿಪಡಿಸಿದಂಥ ಒಂದು ಜಾಗದಲ್ಲಿಟ್ಟು ಪೂಜೆ ಮಾಡಿ ಆನಂತರ ಆ ಪ್ರಸಾದವನ್ನು ಎಲ್ಲರೂ ಹಾಕಿಕೊಳ್ಳುವಂಥದ್ದು ಇಲ್ಲಿ ಮಾಡಿರುವಂಥ ಕ್ರಮ. ಈ ರೀತಿಯಾಗಿ ಪೂಜೆಗಳಲ್ಲೆಲ್ಲ ಪಾಲ್ಗೊಳ್ಳೋದಂದರೆ ಎಷ್ಟು ಸಂತೋಷದ ವಿಷಯ ಅಲ್ವಾ? ನಮಗೂ ಕೂಡ ತುಂಬಾ ಖುಷಿಯಾಯಿತು. ತುಂಬ ಚೆನ್ನಾಗಿ ಪೂಜೆನೆಲ್ಲ ನೆರವೇರಿಸಿದ್ರು ಅಂತಲೇ ಹೇಳ್ಬೋದು. ಇವಾಗ ನೀವೇನು ನೋಡ್ತಾ ಇದ್ದೀರಾ, ಇದು ಕುಲದೈವದ ಪ್ರಸಾದ. ಇದನ್ನು ಪೂಜೆನಾದ ನಂತರ ಎಲ್ಲರೂ ಹಣೆಗೆ ಹಚ್ಕೊಂಡು ಆದಮೇಲೆ ಇನ್ನೂ ಕೂಡ ಚಂಡೆ ಕಾರ್ಯಕ್ರಮ ಇತ್ತು. ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಊಟಕ್ಕೆ ಹೊರಟ್ವಿ.
ನನ್ನ ಮಗ ಮನೆ ಒಕ್ಕಲಲ್ಲಿ ಮಾಡ್ತಿರೋ ಕೆಲಸ ಇದೊಂದೇ ಅಂತ ಹೇಳ್ಬೋದು ಅಲ್ವೇನಮ್ಮ? ನೀರು ಹಾಕ್ತಾ ಇರೋದೊಂದೇ ವಿಡಿಯೋ ತೆಗಿತಿದೆ ಅಂತ ನೀರು ಹಾಕ್ತಾ ಇದ್ದಾನೆ. ಹಾಂ ಅದಾ
ಯಾಕ ಇವತ್ತು ನಿಲ್ಲಿ, ನಾಳೆ ನಿಲ್ಲಿ, ನಾಳೆ ನಿಲ್ಲಿ.
ಹ್ಞೂ ಹಾಂ, ಏನು ವಿಶೇಷ?
ಹಾ, ಏನಿಲ್ಲ, ನಿಲ್ಲಿ ನೀವು ನಿಲ್ಲಿ.
ಹಾಂ, ಸಿಗರೇಟ್ ಉಂಡಾ? ಓ ಅಯ್ಯೋ ಯಾವ್ಜಿ ಬೊಕ್ಕ ಎಲ್ಲ ಪಂಡೆ ಡಬಲು ಉಣಸೆ ಬಲಸುದಿದ್ದೀರು ಉಣಸಿತ್ತಿಜಿನ ಪನ್ನಾಡಿಗೆ ಎಟ್ಟು ಉಂಡು ಅದ ಪೂರ ಪ್ರೂಫ್ ಸಮೇತ ಉಂಡು, ಬಲಸದ್ನ ಉಂಡು, ಐಟಮ್ಲ ಉಂಡು. ಅನಾ ಮೂರು ಜನ. ಹಾಂ ಸರಿ ಹೊಸ ಬರ್ಲಿವೆ. ಹಾಂ, ನಾಚಿಗೆನಾ? ಹಾಂ, ಏನ ಪೂರ ಜನ ಬೂದಿ. ಹಾಂ ಹಾಂ, ತುಲ ಆರಂಡ ಪೋಸ್ ಬರ್ತೀರ ಅದಾ? ಸಂದೇಶ ಒಯ್ಟೆ ಫೋಂಡಲ್ಲಿ ಈಯೇ ತೋಜುನು ಬೇ ಫೋಟೋಟ್ಲ ಆಯ್ನೆ ತೋಜುನು, ವಿಡಿಯೋಟ್ಲ ಆಯ್ಲೆ ತೋಜು. ಹಾಂ ಸರಿ, ಹಾಂ ಅರ ಮಟ್ಟಲ್ಲಿ ಉಂಡು
ಸರಿ ಬರಡು.
ಸರಿ ಬೋದು ಸಮ ಅಣ್ಣ.
ರಾಶಿ ರಾಶಿ ನಮ್ಮ ಯೂಟ್ಯೂಬ್ ಆಯ್ ಮೈ.
ಹಾಂ, ಯೂಟ್ಯೂಬರ್ ಯೂಟ್ಯೂಬರ್ ನನಗೆ. ಹಾಂ ಹಾಂ ಹಾಂ, ಮನೇಲಿ ಬೋದು ತುಲಾಯ್ ಪೇಪರ್ ವರ್ಕ್ ಒಂದು ಹೋಲಿಗೆ ಅದಾ ತೋಜುಂಟುಲ ಪಿಂಚ ತೋಜುಂಟು ಏ ಸೋಕ್ ತೋಜುಂಟಾ ಏನ ಫುಲ್ ಹೊಡಿಲ್ದವನು ಇಲ್ಲ ಇಲ್ಲಿ ಪುಟ್ಟಣ್ಣ ಒಂಜಿ ಬರೋಡಕ. ಹಾಂ, ಅಲ್ಲ ಒಂದು ಒಂದು ಮಲ್ಲ ಬ್ಲಾಗ್ ಮುಂದೋಡಿ ಮಿನಿ ಬ್ಲಾಗ್ ಫುಲ್ವೇ ಅಷ್ಟೇ ನಿಕ್ಕೋಸ್ಕರ they they video ಮರ ಈ ಜನಪನ. ಹಾಂ ಹ್ಞೂ ಅದಣ್ಣ ಇಲ್ಲವೇ ಗೊತ್ತುಂಡು. ಹಾಂ ಬಾಲ ಅಲ್ಲೇ ಪಡ ಮಗನೇ. ಮನೆ ಒಕ್ಲಿನ ವಿಡಿಯೋ ನಿಮಗೆ ತುಂಬ ಇಷ್ಟ ಆಯಿತು ಅಂತ ನಾನು ಅಂದ್ಕೊಳ್ತೀನಿ. ಪೂಜೆನೂ ತುಂಬ ಚೆನ್ನಾಗಾಯಿತು, ಜೊತೆಗೆ ಊಟನೂ ಕೂಡ ತುಂಬಾ ಚೆನ್ನಾಗಿತ್ತು. ಯಾವಾಗಲೂ ಈ ಮನೆ ಸುಖ ಸಂತೋಷ ನೆಮ್ಮದಿಯಿಂದ ತುಂಬಿರಲಿ ಅಂತ ಹಾರೈಸ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಮುಂದೆ ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಹೋಗಿ ಬರಲಾ, ನಮಸ್ಕಾರ, ಎಲ್ರಿಗೂ ಶುಭವಾಗಲಿ.